ಅಲ್ಲ, ಉತ್ತರ ಕರ್ನಾಟಕದ ಯೂಟ್ಯೂಬ್ ಸ್ಟಾರ್ ನಿಮ್ಮ ಊರಿಗೆ ಇವತ್ತು ಬಂದಾರ ಅಂತಂದ್ರ ಈ ಕಮಿಟಿಯರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಆತ ಕಲಾವಿದರನ್ನ ಕರ್ಕೊಂಡ್ ಬಂದಾರ. ಇಷ್ಟ ಸೌಂಡ್ ಹೆಂಗ್ ಬರ್ಬೇಕು ಸೌಂಡ್ ಉತ್ತರ ಕರ್ನಾಟಕದ? ಸೂಪರ್. ನಾಲ್ಕು ಮಾತು ಮಾತಾಡ, ವಿದಾಯ ಹಾಡ.
ಹಲೋ, ಆರಾಮ ಮಾಮವ್ರ? ಒಲ್ಲಿ ಆರಾಮ? ನೀ ಐಲ್ಯಾಕ ಒಮ್ಮಮ್ಮ ಬಡ್ಡ್ಯಾಗ ಅಕ್ಕಾರ ಆರಾಮ್ ರೀ? ಊಟದ ಗೈಚ್ ಆಗೈತಿಲ್ರಿ? ಆ ಈಗ ಚಾಲು ಆಕತ್ರಿ ಕಾರ್ಯಕ್ರಮ ಮಾಮ. ಅಯ್ಯೋ, ಒಲಿ ಬರ್ರಿ, ಆರಾಮ? ಏ, ಸಂಧ್ಯಾಗ ಪಂದ್ಯಾಗ ಒಳ್ಳೆ ಗುದ್ದಾಡ್ದಾಗ ಕೂತಿರ. ಒಲಿ ಬರ್ರಿ ಮಾಮ, ನೀವು ಸಡ್ಡಿನ ತಳಗ್ ಬಿದ್ದಿ ಎಲ್ಲಾರ.
ಹಲೋ ಹಲೋ.
ಯಾಕಂದ್ರೆ ಈ ಕಾರ್ಯಕ್ರಮ
ಅಲ್ಲಿ ನೋಡಲ್ಲಮ್ಮ, ಹುಲಿಗಳು ಹೆಂಗ್ ಕುಂತಾವ್. ಎಲ್ಲಾರು ಆರಾಮದಿರಿ?
ನೀವು ಒಳ್ಳೆ ಬರ್ಗೇಟ್ರಿ ಮೊಮ್ಮಗರ, ಗಂಡಸರ ಆಗಿ ಬರಲ್ಲ ನಿಮಗ. ಆ ಅಕ್ಕಾರ ಹಿಂಗ ಕಾರ್ಯಕ್ರಮ ಮುಗಿ ಮಟ್ಟ ಗೈಚ್ಕೊಂಡಿರ್ಬೇಕ್ರಿ. ಈಗ ನಮ್ಮ ಕಮಿಟಿಯವ್ರು ಹೇಳಿ ಕಳ್ಸ್ಯಾರ್ರಿ, ಕಾರ್ಯಕ್ರಮ ಮುಗಿ ಮಟ್ಟ ಯಾರ್ಯಾರು ಕೊಂಡಿರ್ತೀರಿ ಒಂದೊಂದು ತಲೆ ಬಂಗಾರತ್ತ. ಕಮಿಟಿಯವ್ರ ನಾ ಅಲ್ರಿ, ಮತ್ತೆ ನಾನು ಹಿಡಿದು ಚಪ್ಪಲೆ ಬಡದ್ರಿ ಎಲ್ಲಾರ.
ಎಲ್ಲ RCB ಅಭಿಮಾನಿ ಅದಿರಲ್ಲ? ಹಾ.
ಆಯಿ, ಈಕಿನ ಎಲ್ಲಿ ನೋಡಿದಿ ಬೇ ನೀ? ಚಪಾಟ್ ಮಾರಿ ಆಕಿನ ಎಲ್ಲಿ ನೋಡಿದಿ? ಹಾ ಹಾಡು ಬಾಯ್ ಹಾಡು.
ಹರಿದೈತಿ ಪ್ಯಾಂಟ, ನೀ ಅದಿಯ ತುಂಟ, ತಿನ ಸಾಕೋಗೋ ಕಾಕ ಕರ್ದಂಟ. ಬಿಟ್ಟಿದೆ ದಾಡಿ, ಹಿಡಸಿದೆ ರಾಡಿ, ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆಲ್ಲ ಕಲ್ಮರಿ.
ಏ, I love you ರೀ ಅನ್ನತ್ತಾರ ಅವ್ರ.
ಏ ಓಮಮ್ಮ, ಇಟ್ಯಾಕ ಬರಿ ಇಟ್ಟು? ಏ ಏನಿಲ್ರಿ, ಎಲ್ಲ ಮೊಬೈಲ್ ಮೈಮೆ ಮಮ್ಮಗೋರ್ಯ, ಎಲ್ಲ ಹದಿಗೆಟ್ ಹೈದರಾಬಾದ್ ಆಗಿ ಬಿಟ್ಟೈತಿ. ಅಕ್ಕಾರ, ನಿಮ್ಮ ಕಡೆ ಇನ್ಸ್ಟಾಗ್ರಾಮ್ ಐಡಿಯಾದ ಅದಾವಿಲ್ರಿ?
ನಿಮಗೂ ಏನು ಕೇಳಂಗಿಲ್ರಿ, ನೀವು ಚಾಲೂ ಮಾಡ್ಯಾರ ಒಲಿ ಮೇಲೆ ನಿತ್ತ ನಾನು ನಂದಿನಿ. ಎಲ್ಲ ಚಾಲೂ ಆಗೈತಿ. ಹಬ್ರೇಡ ಕಾಲ್ ಮಾಮಾಗೋರ ಆದಷ್ಟು ದೂರ ಇರಪ್ಪ. ಇಂಥ ಇಂಥ ಮೊಸರುಗಳು ಎಲ್ಲ ಸತ್ಯನಾಶ ಹಿಡಿಸ್ಯಾವು.
ಏಯ್.
ಮೂರು ಮೂರು ಕೈ ಬಡ್ಕೊಂಡು ಬರ್ತಾರೋ, ಇಂಥ ಲೈಟಿಗೆ ಮಿಂಚ್ತಾರ ಅವ್ರ.
ನೀ ಏನ್ ಅದನ್ನೇನು ಹೇಳ್ಬೇಡ.
ನಿಮಗೆ ಎಲ್ಲಾರು ಹಾಡು ಹಾಡ್ತ್ನಾಗ ಕೈ ಪೈ ಮಾಡ್ರೆ ನನಗ ನೋಡಿ ನಕಾತ ನೀವು ಚಡ್ಡಿ ಹರ್ಕೊಂಡ್ರಿ ಬೆಳತನಕ. ಇವೆಲ್ಲ ಕಲಾವಿದ್ರ ಲಕ್ಷಣ ಆಗಿರ್ತಾವ ಹಂಗೆಲ್ಲ. ನೀ ಸಾಯ್ಲ್ ಹೊಕ್ಕಿಲ್ಲಪ್ಪ. ಮೈಂದ ಒಂದು ಡೈಲಾಗ್ ಹೇಳಿನಿ, 8 ತಾಸ್ನ್ಯಾಗ 1 ಮಿಲಿಯನ್ ಹೊತ್ತು ಮೊಮ್ಮಗೋರ್ಯ. ನೀವು ಕೇಳಿರ್ಬೇಕಾದ್ರೆ ಡೈಲಾಗ್ಗಳ. ಉರುಸ್ತನ್ ದೋಸ್ತ್ ಉರುಸ್ತನು, ಈ ಲೆವೆಲ್ ಉರುಸ್ತನಪ್ಪ ಅಂದ್ರೆ ದೂರಿಂತ ನೋಡ್ರೆ ಸುಟ್ಟಂಗಾಗಿರ್ಬೇಕು, ಸನಿಯಾಗ ಬಂದ್ರೆ. ಅದೊಂದು ಡೈಲಾಗ್ ಹೇಳಿ ನಾವು ನವಣ ಅದನ್ನ ಒಬ್ಬ ಸ್ಟೇಟಸ್ ಇಟ್ಟತ್ತ, ನನಗೆ ಇಟ್ಟತ್ತ, ಅವ ಇಟ್ಟತ್ತ, ಅವ ಇಟ್ಟ, ಅವ ಇಟ್ಟ, ಬಡ್ದ ಸ್ಟೇಷನ್ಗೆ ಹೋಗ್ಯಾವ. ಅಲ್ಲಿಂದ ನನಗೆ ಫೋನ್ ಬತ್ತೆ, "ಏ ಲಪಂಗ ಸುಳ್ಳು ಮಗನ, ಏನು ಹೇಳತ್ತೀನಿ?" ಅಂತ ಹೇಳಿ. ಹೇಳೋ ಉದ್ದೇಶ ಏನಪ್ಪ ಅಂದ್ರೆ, ಕೆಲವೊಂದು ಡೈಲಾಗ್ಗಳು ಇರ್ತಾವೆ, ಕೆಲವೊಂದು ಜಾನಪದ ಸಾಹಿತ್ಯಗಳು ಇರ್ತಾವೆ, ಕೇಳಿ ಅಲ್ಲೇ ಮಜಾ ಮಾಡಿ ಬಿಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದ. ಸೊ ಅದಕ್ಕಾಗಿ ಹಳಿ RCB dialogue ಹೇಳಿರ ಹೊಸದು ಹೇಳಿಬಿಟ್ನಿ. ಜೀವನದಾಗ ಪರ್ಸ್ನಲ್ ಏನೇನೋ ಏನೇನೋ ಆಗಿ ಬಿಟ್ಟಿರ್ತಾವೆ. ಸೊ ನಾನು ವೀಡಿಯೋಗಳು ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ, ನಮ್ಮ ಹುಲಿಗಳ. ಸೊ ನಿಮ್ಮ ಕಡೆ ಎರಡು ಎರಡು ಮೊಬೈಲ್ ಇರ್ಬೇಕು ಮಾಮಗಳ್ರೆ. ಏ ನೋಡು ಮಾಮಂದು ಎರಡು ಎರಡು ಅದಾವ. ಒಂದು ಮನಿಗೆ ಮಾತಾಡಕ, ಒಂದು ಅಕ್ಕಿಗೆ ಮಾತಾಡಕ. ಬೆಳಿಗ್ಗೆ ಎದ್ದು ನಮಗೆ ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ದಾಗ ಸಂಡಾಸ್ಗೆ ಹೋಗೋದಿಲ್ಲ ನಾವು. ಮತ್ತು ಆಕಾರ ಸಂಡಾಸ್ಗೆ ಹೋಗಾರ ಗಪ್ಪರ್ ಇರ್ತಾರಂದು ಅಲ್ಲಿ ಅಲ್ಲಿ ಸೌಂಡ್ ಕಡಿಮೆ ಇಟ್ಟು ಅಲ್ಲಿ ಚಾಲು, ಪಾಯ್ಖಾನ್ಯಾಗು ಚಾಲು, ಮ್ಯಾಗ ರೀಲ್ ಚಾಲು, ತಳಗ್ ದಗದ್ ಚಾಲು. ಈ ನಮೂನಿ ಅಡಿಕ್ಟ್ ಆಗಿ ಬಿಟ್ರೆ ಆದಷ್ಟು ಮೊಬೈಲಿಂದ ದೂರ ಇರ್ರಿ ಮೊಮ್ಮಗಳ್ರೆ. ಭಾಳ ಹೊಲಸೈತಿ ಮೀಡಿಯಾ ಅನ್ನೋದ. ಸೊ ಏನು ಚಲೋ ಐತಿ ಅಟ್ಟ ನೋಡ್ರಿ. ಸಿಕ್ಕದ್ 3 ಗಂಟೆ ತನಕ ನೀ ಅಟ್ಟ ಖಾಲಿ ಮಾಡಿ ಸೈತ್ಯಾನ ಸಾಯ್ಬ್ಯಾಡ್ರಿ. ಎಲ್ಲ ಗೊತ್ತಾಗಿರ್ಬೇಕು HD ಮೊಮ್ಮಗಳ್ರೆ. ಹೌದು. ಹಾಂ, ಸೊ ನನ್ನ ಫೇವ್ರೆಟ್ ಡೈಲಾಗ ನಮ್ಮ ಹುಲಿಗಳ ಸಂಬಂಧ ಲಾಸ್ಟ್ ಹೇಳಿಬಿಡ್ತಾನೆ. ಹೇಳೆ ಹೇಳೆ. ಏ, ಅರ್ಧ ಕಿಲೋ ಬೆಲ್ಲಗ ಬ್ಯಾಡ ಅಮ್ಮ, ಅದನ್ನ ಇಟ್ಟೋತ್ ಏನು ಹೇಳಿ ನಿನಗೆ ಹೇಳೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರಿಸೋದು. Okay, thank you, thank you.